ಈ ಕ್ಯಾಪ್ಸಿಕಮ್ 20 ಗುಂಟೆಯಲ್ಲಿ ಕೇವಲ 3 ತಿಂಗಳಲ್ಲಿ ಇವತ್ತಿನ ದಿವಸ 2 ಟನ್ ರೆಡಿಯಾಗಿ ನಿಂತಿದೆ ಮಾಲ್. ಇವತ್ತೇ ನಾವು ಕಟ್ ಮಾಡಿ ಕಳಿಸಿದ್ದೀವಿ, ಗೋವಾ ಕಳಿಸಿದ್ದೀನಿ. ಒಂದೊಂದು ಕಾಯಿ ಎಷ್ಟಿದೆ ಅಂತ ಹೇಳಿದ್ರೆ 200ರಿಂದ 225 ಗ್ರಾಮ್ ಇದೆ. ಆ ಕ್ಯಾಪ್ಸಿಕಮ್ ಹೇಗಿದೆ ಅಂತ ಹೇಳಿದ್ರೆ ಒಂದು ಕಡೆಯಿಂದ ಈ ಕಡೆ ಹಳದಿ, ಈ ಕಡೆ ಕೆಂಪು, ರೆಡ್ ಅಂಡ್ ಯೆಲ್ಲೋ. ಅದು ಬಹುಶಃ ಇದು ಒಂದು ಡೆಮಾನ್ಸ್ಟ್ರೇಷನ್ ಪ್ಲಾಂಟ್ ಅಂತ ಹೇಳ್ಬೋದು ಹೀಗಂತ. ನಾನು ಯಾವುದೋ ಅಗ್ರಿಕಲ್ಚರ್ದಲ್ಲಿ, ನಾನು ಪೊಲೀಸ್ ಇಲಾಖೆಯಲ್ಲಿ ನಿವೃತ್ತಿ ಆದಮೇಲೆ ನನಗೆ ಅಗ್ರಿಕಲ್ಚರ್ ಗೊತ್ತಿಲ್ಲ ಖರೆ, ಬಟ್ ನಾನು ಒಂದೇನೋ ಸಾಧಿಸಬೇಕು ಅಂತ ಮಾಡಿದಾಗ ಎಲ್ಲ ಸ್ನೇಹಿತರು ಕೂಡಿ ಇದಕ್ಕೆ ನನಗೆ ಸಪೋರ್ಟ್ ಮಾಡಿದರು. ಈ ಒಂದು ಕ್ಯಾಪ್ಸಿಕಮ್ಮು ಇವತ್ತು ನಾವು ಕೇವಲ ಒಂದು 6ರಿಂದ 9 ತಿಂಗಳಲ್ಲಿ 12ರಿಂದ 15 ಲಕ್ಷ ನಾವು ತೆಗಿಬೋದು, ಅಂದಾಜು ತೆಗಿಬೋದು ಹೀಗೆ ಅಂತೇಳಿ. ಯಾಕಂತ ಹೇಳಿದ್ರೆ ಇವತ್ತು ನಾವು ಕೇವಲ ಒಂದು 6ರಿಂದ 9 ತಿಂಗಳಲ್ಲಿ 12ರಿಂದ 15 ಲಕ್ಷ ನಾವು ತೆಗಿಬೋದು, ಅಂದಾಜು ತೆಗಿಬೋದು ಹೀಗೆ ಅಂತೇಳಿ. ಯಾಕಂತ ಹೇಳಿದ್ರೆ ಇವತ್ತು ಮಾರ್ಕೆಟ್ದಲ್ಲಿ 100ರಿಂದ 160 ರೂಪಾಯಿ ರೇಟ್ ಇದೆ ಇವತ್ತು. ಆ ಒಂದು ಕೆರೆ ಕೇವಲ ಬಂದು 100 ರೂಪಾಯಿ ನಾವು ರೇಟ್ ಮಾರಿದೀವಪ್ಪ ಅಂದ್ರೆ 10ರಿಂದ 12 ಲಕ್ಷ, 13 ಲಕ್ಷ ರೂಪಾಯಿ ಆರಾಮಾಗಿ ನಾವು ಕೇವಲ 6ರಿಂದ 8 ತಿಂಗಳಲ್ಲಿ ನಾವು ತೆಗಿಬೋದು. ಉದಾಹರಣೆಗೆ ಇಲ್ಲಿರುವಂಥ ಎಲ್ಲ ನಾವು ನೋಡಿದೀವಪ್ಪ, ಇದಕ್ಕೆ ನಾವು ಖರ್ಚೇನು ಭಾಳ ಮಾಡಿಲ್ಲ. ಇದಕ್ಕೆ ಭಾಳ ಅಪ ಆಗೈತಪ್ಪ ಅಂತಾರೆ ಪಾಲಿ ಹೌಸ್ ಬಿಟ್ಟು ಇದಕ್ಕೆ ಭಾಳ ಒಂದೂವರೆ ಲಕ್ಷ ನಾವು ಖರ್ಚು ಮಾಡಿರ್ಬೇಕು. ಅಂದಾಜು ಕೇವಲ 6ರಿಂದ 8 ತಿಂಗಳಲ್ಲಿ ನಾವು 14ರಿಂದ 16 ಲಕ್ಷ ತೆಗಿತೀವಪ್ಪ ಅಂತಂದ್ರೆ ಇದಕ್ಕಿಂತ ಹೆಚ್ಚಿಗೆ ಎಲ್ಲಿ ತೆಗಿಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನ ನಾನೊಬ್ಬ ರೈತ ಅಲ್ಲದೇ ಇದ್ರೂ ಸಹಿತ ರೈತರಿಗೆ ಗೊತ್ತಾಗ್ಲಿ ನಾವು ಪಾಲಿ ಹೌಸ್ ಮಾಡೋದ್ರಿಂದ ಅನುಕೂಲ ಏನಾಗ್ತೈತೆ ಅಂತ ಹೇಳಿ.
ಒಬ್ಬ ನಿವೃತ್ತ ಅಧಿಕಾರಿ ರೈತನಾದಾಗ ಯಾವ ರೀತಿ ಬೆಳೆಗಳನ್ನು ಸಕ್ಸಸ್ ಮಾಡಬಹುದು ಅನ್ನೋದಕ್ಕೆ ನಮ್ಮ BR ಚೌಕಿಮಠ ಗುರುಗಳೇ ಕಾರಣ. ಬನ್ನಿ, ಅವರು ನಮ್ಮ ಜೊತೆಯಲ್ಲಿ ಇದ್ದಾರೆ. ಏನು ಯಾವ ರೀತಿ ವಿಜಯಪುರ ಹತ್ರ ಏನು ಕವಲಿಗಿ ಗ್ರಾಮದಲ್ಲಿ ಏನನ್ನು ಬೆಳೆದಿದ್ದಾರೆ ಈ ಕ್ಯಾಪ್ಸಿಕಾಮು, ಯಾಕೆ ಮತ್ತು ಯಾವ ರೀತಿ ಬೆಳೆದ್ರು, ಅವರಿಗೆ ಈ ಬೆಳೆ ಬೆಳೀಲಿಕ್ಕೆ ಏನು ಕಾರಣ? ಪ್ರಮುಖವಾಗಿ ಈ ಬೆಳೆ ನಮ್ಮ ಹತ್ರ ಸಕ್ಸಸ್ ಆಗೋದು ತುಂಬ ವಿರಳ. ಆ ಹಂತದಲ್ಲಿ ನೀರನ್ನು ಮತ್ತು ತುಂಬ ಬರಡು ಭೂಮಿಯಾಗಿರ್ತಕ್ಕಂಥ ಏನು ಆಹೇರಿ ಭಾಗದಲ್ಲಿರ್ತಕ್ಕಂಥ ಬರಡು ಭೂಮಿಯಾಗಿರ್ತಕ್ಕಂಥ ಜಮೀನಿನಲ್ಲಿ ಅವರು ಯಾವ ರೀತಿ ಬೆಳೆದಿರೋರು ಮತ್ತು ಅದಕ್ಕೆ ಪ್ರೇರಣೆ ಏನು, ಏನೆಲ್ಲ ಅನುಕೂಲತೆಗಳಿದ್ದು ಅನ್ನ ಅವರಿಗೆ ಕೇಳೋಣ. ಸರ್ ನಮಸ್ತೆ ಸರ್.
ನಮಸ್ತೆ ನಮಸ್ತೆ ನಮಸ್ತೆ
ಸರ್. ಪರ್ಟಿಕ್ಯುಲರ್ ಆಗಿ ಇದು ಕ್ಯಾಪ್ಸಿಕಮ್ ಬೆಳೆ ತುಂಬ ಬೆಳೆದಿರೋದು ವಿರಳ ನಮ್ಮ ಜಿಲ್ಲೆಯಲ್ಲಿ. ಇದಕ್ಕೆ ಏನು ಕಾರಣ, ತಾವು ಈ ಬೆಳೆಯಲ್ಲಿ ಯಾವ ರೀತಿ ಸಕ್ಸಸ್ ಆದ್ರಿ ಅನ್ನೋದ್ರ ಕುರಿತಾಗಿ ರೈತರಿಗೆ ತಿಳಿಸಿ ಸರ್.
ಏನಿಲ್ಲ, ನಾವು ಮೊದಲಿಗೆ ಇದನ್ನು ಈ ಜಮೀನಲ್ಲಿ ನಾವು ಇಂಥ ಪೀಕ್ ಹಾಕಬೇಕು ಅಂತ ಇಚ್ಛೆ ಪಡಬೇಕು, ಮನಸ್ಸು ಮಾಡಬೇಕು. ಮನಸ್ಸು ಮಾಡಿದ ಮೇಲೆ ಅದು ಕಾರ್ಯರೂಪಕ್ಕೆ ಬರಬೇಕು. ಬರಬೇಕು ಅಂತ ಹೇಳಿದ್ರೆ ನೀವು ಮಾಡುವಂಥ ಪ್ರಯತ್ನ ಏನಿದೆಯಲ್ಲ, ಈ ಒಂದು ಪಾಲಿ ಹೌಸ್ ಏನು ನಾವು ಮಾಡಿದ್ದೀವಿ, ಈ ಪಾಲಿ ಹೌಸ್ಗೆ ಬ್ಯಾಂಕ್ನೂ ಸಹಕಾರ ಕೊಡ್ತೈತಿ, ಸಹಾಯ ಮಾಡ್ತೈತಿ. ಆಮೇಲೆ ಇದಕ್ಕೆ ಬೇಕಂತ ಹೇಳಿದ್ರೆ ಅಡ್ವೈಸರ್ ಮಾಡೋ ರಗಡ್ ಬಂದಿದಾರೆ. ಮೊದ್ಲೇಕ ರೈತರು ಎಲ್ಲ ತನ್ನ ಚಟಗಳನ್ನು ಬಿಟ್ಟು ಮೊದ್ಲೇಕ ಮಾಡಬೇಕು ಅಂತ ಇಚ್ಛೆ ಪಡಬೇಕು. ಈಗ ಇಲ್ಲಿ ತೋರಿಸ್ತಾ ಇದ್ದೀನಿ ನಾನಿಲ್ಲಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರೆ ಬಹುಶಃ 3 ತಿಂಗಳಲ್ಲಿ ನನಗೆ ಹೆಚ್ಚು ಕಮ್ಮಿ ಸದ್ಯಕ್ಕೆ ಒಂದು 2 ಟನ್ ಬಂದಿದೆ
2 ಟನ್ನು.
ಕ್ಯಾಪ್ಸಿಕಮ್.
ಎಷ್ಟು ಎಕರೆಯಲ್ಲಿ ಸರ್?
ಇದು 20 ಗುಂಟೆಯಲ್ಲಿ ಮಾತ್ರ.
ಕೇವಲ 20 ಗುಂಟೆಯಲ್ಲಿ 2 ಟನ್ನು ಕ್ಯಾಪ್ಸಿಕಮ್ ಬೆಳೆದಿದ್ದಾರೆ. ಅದು ಬಹಳ ಕ್ವಾಲಿಟಿಫುಲ್ ಎಕ್ಸ್ಪೋರ್ಟ್ ಕ್ವಾಲಿಟಿ ಆಗಿರ್ತಕ್ಕಂಥ ಕ್ಯಾಪ್ಸಿಕಮನ್ನು ಬೆಳೆದಿದ್ದಾರೆ ಸರ್.
ಅದು ಕಮ್ಮಿ ಅಂದರೆ 220 ಗ್ರಾಮ್ ಇದೆ ಒಂದೊಂದು ಕಾಯಿ. 200ರಿಂದ 220-30 ಗ್ರಾಮ್ ಒಂದೊಂದು ಕಾಯಿ ಇದೆ. 20 ಗ್ರಾಮ್ ಒಂದೊಂದು ಮೇಲ್ಪಟ್ಟಿದೆ.
220 ಗ್ರಾಮು ಮೇಲ್ಪಟ್ಟೆ ಅದಕ್ಕೆ
ವೇಸ್ಟ್ ಇಲ್ಲವೇ ಇಲ್ಲ, ಎಲ್ಲನೂ ಎಕ್ಸ್ಪೋರ್ಟ್ ಕ್ವಾಲಿಟಿನೇ ಇದೆ. ಬಟ್ ಮಾರ್ಕೆಟ್ ಇಲ್ಲ ಅನ್ನೋದು ಖರೆ, ಬಟ್ ನಾವು ಪ್ರಯತ್ನ ಮಾಡಬೇಕು. ಮಾರ್ಕೆಟ್ ಸಿಕ್ಕ ಸಿಗುತ್ತೆ, ಹುಡುಕಿರಿ ಸಿಕ್ಕ ಸಿಗುತ್ತೆ, ಪ್ರಶ್ನೆನಿಲ್ಲ. ಇದು ಶ್ರೀಮಂತರು ತಿನ್ನುವಂಥ ವ್ಯವಸ್ಥೆ ಇದೆ ಇದು. ಪಾಪ ಬಡವ್ರು ಕೇಳಿದಪ್ಪ ಅಂತಾನೆ ಇಲ್ಲ ಇಲ್ಲ ಅಂತ ಹೇಳ್ತಾರೆ. ಇದು ಮಾರ್ಕೆಟ್ನಲ್ಲಿ ಇವತ್ತು ಬಾಂಬೆ, ಹೈದರಾಬಾದಲ್ಲಿ 160ರಿಂದ 250ರ ಮಟ್ಟ ಹೋಗ್ತದೆ ಮಾರ್ಕೆಟ್ ಪರ್ ಕೆಜಿಗೆ.
ಪರ್ ಕೆ ಜಿಗೆ. ಅಂದರೆ ಇದು ಸರ್ವೇ ಸಾಮಾನ್ಯವಾಗಿ ನಮ್ಮ ಹತ್ರ ಬೆಳೆ ಇದು ಕಡಿಮೆ ಇರೋದ್ರಿಂದ ಇದು ಈ ರೀತಿ ಇಲ್ಲೇ ಬೆಳಿಬಹುದು, ಈ ಮಣ್ಣಲ್ಲಿ ತೆಗಿಬಹುದು ಅಂತಕ್ಕಂಥ ಒಂದು ಚಾಲೆಂಜಿಂಗ್ ಜಾಬ್ ಇದು ನಿಮಗೆ.
ಇಷ್ಟು ಬೇಕು. ಹೌದು ಹೌದು ಹೌದು.
ಯಾವ ರೀತಿ ಚಾಲೆಂಜಿಂಗ್ ಆಗಿತ್ತು ಸರ್?
ಈ ಬರಡು ಭೂಮಿಯಲ್ಲಿ ಎಲ್ಲರೂ ಹೇಳ್ತಿದ್ರು ಏನೂ ಬರಂಗಿಲ್ಲ, ಏನು ಮಾಡಕ್ಕೆ ಹೋಗ್ಬೇಡ, ಕೈ ಸುಟ್ಕೋಬೇಡ್ರಿ ಅಂತ ಹೇಳಿದರು. ಕೈ ಸುಟ್ಕೊಳ್ಳೋದು ಏನು ಸುಟ್ರೆ ಏನಾಗುತ್ತೆ, ಮತ್ತೆ ಬೆಳಿತೈತೆ ತಗೋ ಅಂತೇಳಿ ನಾನು ಏನು ಧೈರ್ಯ ಮಾಡಿ ಏನು ಮಾಡಿದೆ ಅಂದ್ರೆ, ನಮ್ಮ ಸಂತೋಷ್ ಬಿರಾದಾರ್ ಅಂತಾರೆ ನಮ್ಮ ಜೊತೆ, ಬರ್ರಿ ಬಿರಾದಾರ್, ಇವ್ರು ಏನಿದಾರಲ್ಲ ಇದಕ್ಕೆಲ್ಲ ಸಹಕಾರ ಕೊಟ್ಟವ್ರು ಇವರು. ಇದಕ್ಕೆಲ್ಲ ಇವರು ತೋಟದಲ್ಲಿ ಮಾಡಿದ್ರಂತ ಇವರು 100% ಸಕ್ಸಸ್ ಆದರು. ಇಲ್ಲ ಸರ್, ನಾವು ಇದನ್ನ ಮಾಡೇ ತೋರಿಸೋನು ಅಂತೇಳಿ ಇವ್ರದ್ದು ಇನ್ಸ್ಪೈರೇಷನ್ ಇವರೇ ಕೊಟ್ಟಿದ್ದು.
ಅಂದರೆ ಈಗ ಈ ಇಲ್ಲಿನ ಅಟ್ಮಾಸ್ಫಿಯರ್ ನಾವು ನೋಡ್ತಾ ಇದ್ದರೆ, ಯಾಕಂದರೆ ಈ ಭಾಗದಲ್ಲಿ, ಆಹೇರಿ ಭಾಗದಲ್ಲಿ ಸಿಕ್ಕಾಪಟ್ಟೆ ಗಾಳಿ ಮತ್ತು ನಿಂದಿರೋದಿಲ್ಲ, ಈ ಪಾಲಿ ಹೌಸ್ ನಿಂದಿರೋದಿಲ್ಲ ಅಂತಕ್ಕಂಥದ್ದೇ ಒಂದು ದೊಡ್ಡ ಚಾಲೆಂಜಿಂಗ್ ಆಗಿರ್ತಕ್ಕಂಥದ್ದು.
ಹಾಂ, ಸಾಧ್ಯನೇ ಇಲ್ಲ. ಹೌದು ಹೌದು.
ಅಂಥದ್ರಲ್ಲಿ ಇಲ್ಲಿ ಮಾಡಿದ್ದು ಇದು ಒಂಥರ ವಿಸ್ಮಯ ಅನ್ಬೋದಾ ಹೇಗೆ ಅಂತ?
ಇದು ಒಂದು ಮ್ಯಾಜಿಕ್ಕನೇ ಖರೆ. ಯಾಕಂತ ಹೇಳಿದ್ರೆ ಇದನ್ನ ಪಾಲಿ ಹೌಸ್ ಹಾಕಿದವರು ಇವರೇ ಬಿರಾದಾರರು. ಅವ್ರು ಹೇಳಿದ್ರು ಇದು ಬಹುಶಃ ನಿಂದಿರ್ತತಿಲ್ಲ ಸಾಹೇಬ್ರ, ಒಟ್ಟ ಪ್ರಯತ್ನ ಮಾಡಿ ನಿಂದಿರ್ಸಂದ್ರು. ಇದು ಹಿಂದನೇ ವಿಂಡ್ ಪ್ಲಾಂಟ್ಸ್ ಅದಾವೆ, ಎಷ್ಟು ಗಾಳಿ ಬರ್ತೈತಪ್ಪ ಅಂತ ಹೇಳೋಕ್ಕಾಗೋದಿಲ್ಲ. ಬಟ್ ಏನೋ ದೇವ್ರ ಪುಣ್ಯದಿಂದ ಏನೂ ಆಗಿಲ್ಲ. ಈ ಪಾಲಿ ಹೌಸ್ದಲ್ಲಿ ಮಾಡೋದ್ರಿಂದ ನಾನು ಕೇಳಿದೆ ಇವರಿಗೆ, ಆ ಸೈಂಟಿಸ್ಟಿಗೆ, ಇಲ್ಲೇ ಯೂನಿಫಾರ್ಮಿಟಿ ಬೆಳವಣಿಗೆ ಏನಿದೆಯಲ್ಲ, ಕ್ರಾಪ್ಸ್ ಏನಿದೆಯಲ್ಲ, ಒಂದೇ ಇದರಲ್ಲಿ ಇವತ್ತು ಕಮ್ಮಿ ಕಮ್ಮಿಂದ 6ರಿಂದ 7 ಫೂಟ್ ಬೆಳೆದಿದೆ. 7 ಫೂಟ್ ಬೆಳೆದಿದೆ ಅಂತ ಹೇಳಿ ಯೂನಿಫಾರ್ಮಿಟಿಯಿಂದ ಬೆಳೆದಿದೆ. ಯಾಕಂತ ಹೇಳಿದ್ರೆ ರಾತ್ರಿ ಎಲ್ಲ ಕಾರ್ಬನ್ ಡೈಆಕ್ಸೈಡ್ ಬಿಟ್ಟಿದ್ದು ಪಾಲಿಹೌಸ್ದಲ್ಲೇ ಇರುತ್ತೆ. ಅದು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಾಗಿ ಮಾರ್ನಿಂಗ್ ಎದ್ಕೊಳ್ಳಿ ಇಮಿಡಿಯೇಟ್ ಮತ್ತು ಅದು ತಗೊಳುತ್ತೆ ಹಿಂಗೆ ಅಂತೇಳಿ. ಆಮ್ಲಜನಕ ಮತ್ತು ಕಾರ್ಬನ್ ಡೈಆಕ್ಸೈಡ್ ಎರಡೂ ಸರಿಸಮಾನವಾಗಿ ಅದಕ್ಕೆ ಸಿಗೋದ್ರಿಂದ ಹೈಯೆಸ್ಟ್ ಬೆಳವಣಿಗೆ ಆಗ್ತದೆ, ಗ್ರೀನ್ ಇರ್ತದೆ, ಬರುವಂಥ ಫಸಲು ಸ್ಟ್ಯಾಂಡರ್ಡ್ ಇರ್ತದೆ ಅಂತೇಳಿ ಎಲ್ಲರೂ ಹೇಳಿದಾಗ ಅದು ಸೈ ಕರೆಕ್ಟ್ ಅನಿಸ್ತು ನನಗೆ, ಅದು ಮಾಡಿ ತೋರಿಸಿದೆ ನಾನು.
ಈಗ ಪ್ರಮುಖವಾಗಿ ನಮ್ಮ ಕ್ಷೇತ್ರದಲ್ಲಿ ಇದು ಈ ಹಿಂದಿನ ರೈತರ ಪರಿಸ್ಥಿತಿಗಳನ್ನು ನಾವು ನೋಡ್ತಾ ಇದ್ದರೆ ನೀರಿನ ಕೊರತೆ, ಈ ರೀತಿ ಸಮಸ್ಯೆಗಳು ಸಾಕಷ್ಟು ಇತ್ತು ಎಂದು ಈ ಮತ್ತೆ ನೀರಾವರಿ ಆಯ್ತಲ್ಲ, ಇದಕ್ಕೆ ಪ್ರಮುಖವಾದಂಥದ್ದು ಏನು ಪ್ರೇರಣೆ ಹೇಗೆ ಸರ್?
ಇಲ್ಲಿ ಪ್ರೇರಣೆ ಏನು ಬಂತು ಅಂತಂದ್ರೆ, ನೀರು ಪಾಪ ಕೊಟ್ಬಿಟ್ರು ನೀರಾವರಿ ಮಂತ್ರಿ ಇದ್ದಂಥ MB. Patil ಸಾಹೇಬರು. ಇದು ಸರಿಯಾದ ರೀತಿಯಲ್ಲಿ ಉಪಯೋಗ ಆಗ್ತೈತೋ ಇಲ್ಲೋ, ತೊಗೋಬೇಕೋ ತೊಗೋಬಾರ್ದು ಅನ್ನುವಂಥ ಒಂದು ಪ್ರಶ್ನೆ. ಎಲ್ಲರ ನೀರು ಬಿಟ್ಟು ಎಲ್ಲರ ಕುಂತು ಎಲ್ಲೇ ಹರಿಸ್ಬಿಡ್ದು, ಹಂಗೆ ಆಗಬಾರ್ದು. ಆ ಗಂಗಾ ಮಾತೆಯನ್ನು, ಪವಿತ್ರವಾದ ಗಂಗಾ ಮಾತೆಯನ್ನು ನಿಜವಾಗಲೂ ಉಪಯೋಗ ಮಾಡ್ಕೊತೀರಿ ಅಂತ ಹೇಳಿದ್ರೆ ಇದು ದೇವರಣಾಗೂ ನಿಮ್ಗೆ ಈ ರೀತಿ ಫಸಲು ಬರ್ತದೆ ನಿಮಗೆ.
ಅದು ಇಂಡೈರೆಕ್ಟಾಗಿ ಎಂ.ಬಿ. ಪಾಟೀಲ್ರ ಕನಸು, ರೈತ ಬೆಳಿಬೇಕು ಅಂತಕ್ಕಂಥ ಒಂದು ಕನಸು ಏನು ಎಂ.ಬಿ. ಪಾಟೀಲ್ರ ಕಂಡಿದ್ರಲ್ಲ, ಅದು ಸಕ್ಸಸ್ ಆಗಿಲ್ಲಕ್ಕೆ ಇದು ನೀವು ಕಾರಣ ಆಗಿರ್ಬೋದು ಅಂತ.
ಆ ಮನುಷ್ಯ ಅಂದ ಹಂಗೈತಿ. ಹೌದು ಹೌದು ಹೌದು. ಇಲ್ಲ, ಇನ್ನೂ ರೈತರು ಸಾಕಷ್ಟು ಬಂದಾರ, ಹೊರಗೆ ಬರ್ಬೇಕು ಅವರು. ಅವ್ರಿಗೆ ಏನಂತ ಹೇಳಿದ್ರೆ, ನಿಮ್ಗೆ ಮೂಲ ರೈತರಿಗೆ ಬೇಕಾದಿದ್ದೇನು, ಹೇಗೆ ಮನುಷ್ಯನಿಗೆ ಉಸಿರು ಅವಶ್ಯಕತೆ ಇದೆಯೋ ರೈತರಿಗೆ ನೀರೂ ಅಷ್ಟೇ ಅವಶ್ಯಕತೆ ಇದೆ. ಅದರ ಜೊತೆಗೆ ಕರೆಂಟ್ ಬೇಕು, ಪವರ್ ಬೇಕು. ಅದು ಗೊತ್ತಿದೆ MB. Patil ಸಾಹೇಬ್ರಿಗೆ ಯಾವ ರೀತಿ ಕರೆಂಟ್ ಕೊಡಿಸ್ಬೇಕು, ಯಾವ ರೀತಿ ನೀರು ಕಳಿಸ್ಬೇಕಂತೇಳಿ. ಅವರ ಪ್ರಯತ್ನ ನಿಜವಾಗಲೂ ಇದು ಚಿರಋಣಿಯಾಗಿರುವಂಥದ್ದು, ಚಿರಸ್ಮರಣೀಯವಾಗಿರ್ತಕ್ಕಂಥದ್ದು MB. Patil ಸಾಹೇಬ್ರು ನೀರು ಬಿಟ್ಟಿದ್ದು. ಇವತ್ತು ಎಲ್ಲಿ ಬೇಕಲ್ಲಿ ನೀರು ಹರಿತದೆ. ಇವತ್ತು ಮಳೆ ಆಗಿಲ್ಲ ಉತ್ತರ ಕರ್ನಾಟಕದಲ್ಲಿ.
ಅಂದರೆ ರೈತ ಇದನ್ನು ಎಲ್ಲಿ ನೀರಾವರಿ ಕ್ಷೇತ್ರ ಏನು ಈ ಭಾಗದಲ್ಲಿ ನೀರಾವರಿ ಆಗಿದೆ, ನೀರಾವರಿಯನ್ನು ಸಮರ್ಥವಾಗಿ ಬಳಕೆ ಮಾಡ್ಕೋತಾ ಇಲ್ಲ ಹೇಗೆ ಸರ್?
ಇಲ್ಲ ಇಲ್ಲ ಇಲ್ಲ, ನಿಜವಾಗ್ಲೂ ದೇವರಣಾಗೂ ರೈತರು ಸರಿಯಾಗಿ ಸಮರ್ಥವಾಗಿ ಬೆಳೆಸ್ಕೊಳ್ತಾ ಇಲ್ಲ, ಉಪಯೋಗ ಮಾಡ್ಕೊಳ್ತಾ ಇಲ್ಲ. ಅವ್ರು ಏನು ಮಾಡ್ತಾರೆ, ಅಗದಿ ಹಗುರಾಗಿ ಬಿತ್ತು ಬಿಡೋದು, ತಕೊಂಬ ಏಟ್ ಬರ್ತಷ್ಟು ತಕೊಂಬಿಡೋ, ಕಬ್ಬು ತೊಗರಿ ಹೀಗ ಅಂತ.
ಬರೀ ಕಬ್ಬು, ತೊಗರಿ ಹೀಗೆ ತನಗೆ ಈಸಿ ಬೆಳೆ ಏನಿದೆಯಲ್ಲ ಅದನ್ನು ಬೆಳ್ಕೊತಾ ಇದ್ದಾರೆ.
ಈ ಜಮೀನಲ್ಲಿ ಒಂದು ಒಂದು 4 ಮೊಟ್ಟೆ ತೊಗರಿ ಅಥವಾ ಸಜ್ಜೆ ಆಗ್ಲಾರ್ದಂಥ ಜಮೀನಲ್ಲಿ ಇವತ್ತು ಈ ಫಸಲ್ ಬೆಳೆದು ನಿಂತೈತಪ್ಪ ಅಂತಂದ್ರೆ ಮತ್ತೆ ಇದಕ್ಕೆ ಉದಾಹರಣೆ ಸಾಕ್ಷಿ ಕರ್ಸ್ಬೇಕಲ್ಲ ನಾವು. ಇಲ್ಲಿ ಬೆಳೆದವ್ರು ಹಿಂದೆ 20 ವರ್ಷದಲ್ಲೇ ಮಾಡಿದವರು ಏನೇನೂ ಇಲ್ಲ, ಹಂಗೆ ಹರ್ಕೊಂಡು ಹೋಗ್ಯಾರ. ಇವತ್ತು ನಾ ಬಂದು ಒಂದಷ್ಟು ಡೆಮಾನ್ಸ್ಟ್ರೇಷನ್ ಮಾಡಿ ತೋರಿಸಿದ್ದೀನಿ, ಸಕ್ಸಸ್ ಮಾಡಿ ತೋರಿಸಿದ್ದೀನಿ ಅಂದ್ರೆ ಇದಕ್ಕೆ ಕಾರಣ ನೀರು ಮತ್ತು ಪವರು. ಇದ್ರ ಜೊತೆ ಏನಂದ್ರೆ MB ಪಾಟೀಲ್ರು ನೀರು ತರ್ಲಿಕ್ಕಂದ್ರೆ ಸಾಧ್ಯನೇ ಇಲ್ಲ. ನಮ್ಮ ಬಿಜಾಪುರ ಜಿಲ್ಲೆ ಉದ್ಧಾರಣ ಹಾಕಿದ್ದಿಲ್ಲ, ಇಲ್ಲಿ ಕಣ್ಣೇನೂ ಯಾರೂ ಕೊಡ್ತಿದ್ದಿಲ್ಲ. ಇಲ್ಲಿ ನಿಜವಾಗಲೂ ಇಷ್ಟು ವರ್ಷ ಹಿಂದೆ ಮಂತ್ರಿಗಳಾದಂಥ ಯಾರೂ ಇದ್ರ ಬಗ್ಗೆ ವಿಚಾರ ಮಾಡಲಿಲ್ಲ. ಬ್ಯಾಕ್ ವಾಟರ್ ಹೆಂಗೆ ನಾವು ಉಪಯೋಗ ಮಾಡ್ಬೇಕು ಅನ್ನೋದು ತೋರಿಸ್ಕೊಟ್ಟರು ಸನ್ಮಾನ್ಯ MB ಪಾಟೀಲ್ರು. ಇದು ಯಾವಾಗಲೂ ಅವ್ರ ಕುಟುಂಬಕ್ಕೆ ಒಂದು ಪುಣ್ಯದ ಗಂಟು ಅಂತ ತಿಳ್ಕೊಬೇಕು. ಅವರು ಏನೇ ಮಾಡಿದ್ರು ಜೀವನದಲ್ಲಿ ಅವ್ರು ಇಡೀ ನಮ್ಮ ರೈತ ಕುಲ ಏನೈತಲ್ಲ, ಈ ಎಸ್ಪೆಷಲಿ ಬಿಜಾಪುರ ಜಿಲ್ಲೆಯಲ್ಲಿರುವಂಥ ಇಂಡಿ, ಸಿಂದಗಿ ಎಲ್ಲರೂ ಅವ್ರ ಮನ್ಯಾಗ ಒಂದೊಂದು ಫೋಟೋ ಹಾಕ್ಬೇಕು, ಆ ರೀತಿ ಕೆಲಸ ಮಾಡಿದ್ದಾರೆ ಅವರು.
ಒಟ್ಟಾರೆ ನಾವು ಅನ್ನೋದೇನೆಂದರೆ ರೈತರಿಗೆ ಕೂಡ ಕಡಿಮೆ ಮಟ್ಟದ ಅಂದರೆ 1 ಎಕರೆನೋ 2 ಎಕರೆನೋ ಅತ್ಯಂತ ಕಡು ಬಡವ ರೈತರು ನಮ್ಮ ಹತ್ರ ಇದ್ದಾರೆ. ಅವರಿಗೆ ನೀರಿನ ಕೊರತೆ ಇತ್ತು, ಈಗ ಅದು ನೀರು ನೀರಾವರಿ ಆಗಿರೋದ್ರಿಂದ ಅದನ್ನು ಬಳಕೆ ಮಾಡಿಕೊಳ್ಳುವಂಥ ಒಂದು ವ್ಯವಹಾರ ಜ್ಞಾನ ಅವರಿಗೆ ಬೇಕಾಗುತ್ತೆ ಅಲ್ವಾ?
ಅವಕಾಶ ಇದೆ, ಬೇಕು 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 ಬೇಕು.
ಹಾಗೆ ಕೂಡ ಈ ಅಟ್ಮಾಸ್ಫಿಯರ್ಗೆ ಕ್ಯಾಪ್ಸಿಕಮ್ ಬೆಳೆಯುವುದಿಲ್ಲ ಅಂತಕ್ಕಂಥದ್ದು ಒಂದಿಷ್ಟು ಗೊಂದಲದ ವಾತಾವರಣ ಸೃಷ್ಟಿಯಾಗಿರೋದ್ರಿಂದ ರೈತ ಅದಕ್ಕೆ ಒಂಚೂರು ಮುನ್ನಡೆ ಹೋಗೋದಾಗಲಿ, ಪಾಲಿ ಹೌಸ್ ನಮಗೇನಾಗ ಸ್ಯಾಂಕ್ಷನ್ ಆಗುತ್ತೆ, ನಮಗೆ ಯಾರು ಹಾಕಿ ಕೊಡ್ತಾರೆ ಅಂತಕ್ಕಂಥ ಇಂಥ ಕನ್ಫ್ಯೂಷನ್ಸ್ ಇದೆ. ಇದಕ್ಕೆ ರೈತರಿಗೆ ಯಾವ ರೀತಿ ಮಾರ್ಗದರ್ಶನ ಕೊಡ್ತೀರಿ ಸರ್?
ಇದು ಏನು ಅಂತ ಹೇಳಿದ್ರೆ ಬ್ಯಾಂಕ್ನವ್ರ ಕಡೆ ತಪ್ಪಿಲ್ಲ, ಸರ್ಕಾರದ ಕಡೆ ತಪ್ಪಿಲ್ಲ, ಇಲಾಖೆ ಕಡೆ ತಪ್ಪಿಲ್ಲ. ರೈತರು ಯಾವ ದುಡ್ಡನ್ನು ಎದಕ್ಕೆ ತೊಗೊಂತಾರೆ ಅದಕ್ಕೆ ಉಪಯೋಗ ಮಾಡೋಂಗಿಲ್ಲ, ಅದು ಬೇರೆ ಕಡೆ ಡೈವರ್ಷನ್ ಮಾಡೋದ್ರಿಂದ ಆಗ್ತೈತಿ. ಈಗ ನಾವು ಪಾಲಿ ಹೌಸ್ನ ತೊಗೊಂಡಿವಪ್ಪ, ನೀವು ಪಾಲಿ ಹೌಸಿಗೂ ಉಪಯೋಗ ಮಾಡಿದ್ರಪ್ಪ ಅಂದ್ರೆ ಪಾಲಿ ಹೌಸ್ಗೆ ಮಾಡಬೇಕು. ಅದು ಏನು ಉಳಿದ ಅಮೌಂಟ್ ಏನು ನೀವು ಖರ್ಚು ಮಾಡ್ತಿರಲ್ಲ, ಅದು ನೀವು ಬ್ಯಾಂಕ್ನಲ್ಲಿಟ್ಟು ಯಾವುದಕ್ಕೂ ಉಪಯೋಗ ಮಾಡಬಾರ್ದು. ನೀವು ಒಂದು ವರ್ಷ ಕರೆಕ್ಟಾಗಿ ಮಾಡಿದಂಥ ಕೊಟ್ಟಂಥ ಆರ್ಥಿಕ ಧನ ಸಹಾಯವನ್ನು ನೀವು ಕರೆಕ್ಟಾಗಿ ಉಪಯೋಗ ಮಾಡಿದ್ರಪ್ಪ ಅಂದ್ರೆ ನಿಮಗೆ 35 to 40% ಸಬ್ಸಿಡಿಲೇ ನೀವು ಕಡೆಯಕ್ಕಾಗ್ಬಿಡ್ತೀರಿ. ನೀವು ಬರ್ಡನ್ ಅನ್ನೋದೇ ಬರೋದಿಲ್ಲ. ಯಾಕೆ ಹಿಂಗೆ ಆಕತೈತಿ ರೈತರ ಬಳೆ ಅಂದ್ರೆ ಇವರು ಚಟಗ್ರಸ್ತರಾಗ್ಯಾರ, ವ್ಯಸನಿಗಳಾಗ್ಯಾರ. ಯಾಕೆ ವ್ಯಸನಿಗಳಾಗ್ಯಾರಪ್ಪ? ಹಿಂದೆ ನೀರು ಇದ್ದಿದ್ದಿಲ್ಲ, ಕರೆಂಟ್ ಇದ್ದಿದ್ದಿಲ್ಲ, ಏಟು ದುಡಿದ್ರು ನಮ್ದು ಎಲ್ಲ ವ್ಯರ್ಥಪ್ಪ ಅನ್ನೋದಕ್ಕೆ ಅವ್ರು ವ್ಯಸನಿಗಳಾಗ್ಯಾರ. ಅದು ಪರ್ಸೆಂಟೇಜಿನ ಬರಬರ್ತ ಕಮ್ಮಿಯಾಗಿ, ವ್ಯಸನ ಕಮ್ಮಿಯಾಗಿ, ವ್ಯಸನ ಯಾವ ಕಡೆ ಬರ್ಬೇಕಂತ ಹೇಳಿದ್ರೆ ನಾವು ನಿಜವಾದ ರೈತರಾಗಬೇಕು ಅನ್ನೋಂಥ ಕಲ್ಪನೆ ಬರಬೇಕು. ಅಂದ್ರೆ ನಿಜವಾಗ್ಲೂ ನಾವು ಮಾಡಾಕತ್ತೀವಿ ಅಂತ ಹೇಳಿದ್ರೆ MB Patil ಸಾಹೇಬ್ರಂತ ಮಂದಿ ರಗಡ್ ಮಂದಿ ಅದಾರ ಅಂತ ಸಾಕಷ್ಟು ಮಂದಿ ಅದಾರ. ಅವ್ರು ಬಂದು ಇಲ್ಲಿ ಎಲ್ಲನೂ ವ್ಯವಸ್ಥೆ ಮಾಡಿಕೊಡ್ತಾರೆ, ಅದ್ರ ಉಪಯೋಗ ತೊಗೋಬೇಕು ಅಟ್ಟೇನ. ಅವ್ರು ನೀರು ಕೊಟ್ಟರು ಹರಿಸಿದ್ರು, ಎಲ್ಲಿ ಬೇಕಲ್ಲಿ ನೀರು ಹರ್ಸಾಕತ್ತೀವಿ ನೋಡಾಕತ್ತೀವಪ್ಪ ಅಂದ್ರೆ ನಿರರ್ಥಕ, ವ್ಯರ್ಥ ಆಗುತ್ತೆ ಅದು.
ಅಂದರೆ ಅಂಗೈಯಲ್ಲಿ ಇದನ್ನ ಇಟ್ಕೊಂಡು ಊರು ತುಂಬ ಹುಡುಕಾಡಿದ್ರು ಅಂತಾರಲ್ಲ, ಆ ರೀತಿ ಆಗಿದೆ ನಮ್ಮ ಬಿಜಾಪುರ ಜಿಲ್ಲೆಯ ರೈತರ ಪರಿಸ್ಥಿತಿ.
ಹೌದು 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 ಹೌದು. ದೊಡ್ಡ ದೊಡ್ಡ ಜಮೀನ್ದಾರ್ ಇರೋದ್ರಿಂದ ಅದ್ರ ಬೆಲೆ ಇಲ್ಲ.
ಈಗ ಪರ್ಟಿಕ್ಯುಲರ್ಲಿ ಬಾಗಲಕೋಟೆ ಮತ್ತು ವಿಜಯಪುರಕ್ಕೆ ವ್ಯತ್ಯಾಸ ಈ ರೀತಿ ಬೆಳೆಗಳ ವ್ಯತ್ಯಾಸ ಇದೆ. ತೋಟಗಾರಿಕೆ ಕೆಲಸ ಏನು ಮಾಡ್ತಾ ಇದೆ ಅಂತ ಇಲಾಖೆ?
ಬಹುಶಃ ನನಗೆ ಅನಿಸ್ತದ ತೋಟಗಾರ ಇಲಾಖೆಯಲ್ಲಿರುವಂಥ ಅಧಿಕಾರಿಗಳು ಒಳ್ಳೆಯವರ ಅದಾರ, ಕೆಲಸಗಾರ ಅದಾರ, ಇಂಟೆಲಿಜೆಂಟ್ ಅದಾರ, ಡಾಕ್ಟ್ರೇಟ್ ಅದಾರ. ಅವ್ರಿಗೆ ಏನಾಗೈತೆ ಅಂತ ಹೇಳಿದ್ರೆ ಸರ್ಕಾರ ಆಡಳಿತ ವ್ಯವಸ್ಥೆಯಲ್ಲಿ ಮುಂಜಾನೆಯಿಂದ ಸಂಜೆ ಮಟ್ಟ ಬರೀ ಮೀಟಿಂಗ್ ಮಾಡೋದೆ, ಜಿಲ್ಲಾ ಮೀಟಿಂಗ್ ಮಾಡೋದು, ರಾಜ್ಯ ಮೀಟಿಂಗ್ ಮಾಡೋದು, ಸಬ್ ಡಿವಿಷನ್ ಮೀಟಿಂಗ್ ಮಾಡೋದು, ಅದರಲ್ಲೇ ಟೈಮ್ ಹೋಗ್ಬಿಡ್ತಾರೆ. ಅವ್ರು ಕೆಲಸ ಮಾಡಲಿಕ್ಕೆ ಆಡಳಿತ ವ್ಯವಸ್ಥೆ ಕೊಡ್ತಾ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಅಂದರೆ ರೈತರಿಗೆ ಟ್ರೈನಿಂಗ್ ಕೊಡಬೇಕು ಅಂತೀರಿ ನೀವು ಈ ರೀತಿ?
ರೈತರನ್ನ ಕರೆಸಿ ಕೌನ್ಸಿಲಿಂಗ್ ಮಾಡೋದಾಗಲಿ ಅಥವಾ ರೈತರಂತೆ ಹೋಗೋದಾಗಲಿ, ರೈತ ಕೇಂದ್ರ ಮಾಡೋದಾಗಲಿ, ಇಂತಿಂಥ ಬೆಳೆದವ್ರಂತಕನ್ನ ಅವ್ರು ಖರ್ಚು ಮಾಡೋದು ಬೇಕಾಗಿಲ್ಲ. ರೈತರು ಕೂಡಿಸಿ ನಡ್ರಿ ಹೋಗೋಣ ಅಂತ ಅವರೇ ಬರ್ತಾರೆ ಹಿಂಗಂತೇಳಿ. ಅದಕ್ಕೆ ಇಂತಿಂಥ ಬೆಳೆದಂಥ ಏನು ಗ್ರೀನ್ ಹೌಸ್ ಅದಾವಲ್ಲ, ಇಂತಿಂಥ ಹೊಸ ಹೊಸ ತಳಿಗಳನ್ನ ಮಾಡಿದಾಗ ಅವ್ರು 100 ಮಂದಿ ನೀವು ಕರ್ಕೊಂಡು ಬಂದು ತೋರಿಸಿದ್ರಪ್ಪ ಅಂತಾರೆ, ಅಟ್ಲೀಸ್ಟ್ 10 ಮಂದಿ ಅಂತೂ ಮಾಡೇ ತೀರ್ತಾರೆ. ಇದು ಒಂದು ರೀತಿಯಿಂದ ಇಲಾಖೆಯದು ಫೇಲ್ಯೂರ್ ಅಂತ ಅನಿಸ್ತದೆ ನನಗೆ ಹೀಗಂತೇಳಿ.
ಅಂದರೆ ಇಲಾಖೆ ಸಂಪೂರ್ಣವಾಗಿ ಎಚ್ಚೆತ್ತುಕೊಂಡು ಕೆಲಸ ಮಾಡಿದ್ದೇ ಆದರೆ ಇಲ್ಲಿ ರೈತ ಸಮೃದ್ಧ ಆಗಲಿಕ್ಕೆ ನಿಸ್ಸಂದೇಹವಾಗಿ
ಹೌದು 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 100. ಇಲ್ಲಿ ರೈತರೇನು ದಡ್ರೇನಿಲ್ಲ, ಇಲ್ಲಿ ರೈತರೇನು ದಡ್ಡಿಲ್ಲ. ಅವ್ರಿಗೆ ಸ್ವಲ್ಪ ಅವಕಾಶ ಕೊಟ್ರೆ ಸ್ಫೂರ್ತಿ ಬೇಕು, ಸಪೋರ್ಟ್ ಬೇಕು.
ಪೂರ್ತಿ ಬೇಕಂದ್ರೆ
100% ಅವ್ರು ಮಾಡಿ ತೋರಿಸ್ತಾರೆ ಅವ್ರು ಹೀಗಂತೇಳಿ. ಇಲ್ಲಿರುವಂಥ ನಮ್ಮ
ಸರ್, ಈಗ ರೈತ 1 kg ಯಾವ ರೀತಿ ಇದೆ ಅನ್ನೋದು ಒಂದು ಸ್ವಲ್ಪ ತೋರಿಸಿದ್ರೆ, ಇದು ಈ ಬೆಳೆ ಇದೆ ಇಲ್ಲಿ, ಇದು ಎಷ್ಟುವರೆಗೆ ಏರುತ್ತೆ ಸರ್?
ಹಾಂ ಇದು ಕಮ್ಮಿ ಕಮ್ಮಿ ಅಂದರೆ 190 ಗ್ರಾಮ್ದಿಂದ ಇದು 200, 225 ಗ್ರಾಮ್ ಮಟ್ಟ ಆಗುತ್ತೆ.
ಕೂತ್ಕೊಳ್ಳಿ.
ಇಲ್ಲಿ ವಿಚಾರ ಮಾಡಿ ಒಂದು ಗಿಡಕ್ಕೆ ಎಷ್ಟಿದೆ.
ಓ, ಕಟ್ಟಾಯಿತು ಇದು, ತಗೋಬೋದು, ಕಟ್ಟಾಗಿದೆ ಇದು, ಕಟ್ಟಾಯಿತು.
ಇಲ್ಲ ಕಟ್ ಹಾಂ ಇಲ್ಲ, ಏನು ತೊಂದರೆ ಇಲ್ಲ, ತೊಗೋಬೋದು, ಏನು ತೊಂದರೆ ಇಲ್ಲ, ತೊಗೋಬೋದು.
ಹ್ಞೂ ರೀ, ಹ್ಞೂ ರೀ, ಹಾಂ. ಇದು.
ಇದು ಒಂದು 260 ಗ್ರಾಮ್.
220ರಿಂದ 25 ಗ್ರಾಮ್ ಆಗ್ತೈತೆ.
ಇಲ್ಲಿ ನೋಡಿ, ಇದು ರೈತರೇ, ನಿಜವಾಗ್ಲೂ ಇದು ಬಹಳ ಒಂದು ಅಪ್ರಿಸಿಯೇಟ್ ಮಾಡ್ಬತಕ್ಕಂಥದ್ದು. 220 ಗ್ರಾಮ ಇರ್ತಕ್ಕಂಥ ಈ ಕ್ಯಾಪ್ಸಿಕಮನ್ನು ಸರ್ ಅಂದಾಜು ಏನು ರೇಟಿಗೆ ಹೋಗ್ಬೋದು ಅಂತೀರಿ ಇದು?
ರೇಟ್ ನನ್ನ ಈ ಸದ್ಯಕ್ಕೆ ಮಾರ್ಕೆಟು 100-110 ರೂಪಾಯಿ ಇದೆ ಈ ಸದ್ಯಕ್ಕೆ. ಮಳೆ ಪರ್ ಕೆ ಜಿಗಿದೆ.
ಪರ್ ಕೆ ಜಿಗೆ.
ಸ್ವಲ್ಪ ಮಳೆ ಕಮ್ಮಿ ಆತಪ್ಪ ಬಾಂಬೆದಲ್ಲಿ ಇದು 200 ರೂಪಾಯಿ ಕೆ ಜಿ ಮಟ್ಟ ಹೋಗ್ಬೋದು, ಸ್ವಲ್ಪ ಮಳೆ ಕಮ್ಮಿ ಆತಪ್ಪ ಅಂತಂದ್ರೆ. ಈ ಶ್ರಾವಣ ಮಾಸ ಮಧ್ಯ ಮತ್ತು ಎಂಡಕ್ಕೆ 200ರಿಂದ 260 ರೂಪಾಯಿ ಎಕ್ಸ್ಪೆಕ್ಟೇಷನ್ ಇದೆ ನಮ್ಮದು. ಒಂದು ಗಿಡಕ್ಕೆ ನೋಡಿ ಎಷ್ಟು ಎಷ್ಟು ಕಾಯಿ ಇದೆ ನೋಡಿ ಇಲ್ಲಿ, ಒಂದು ಗಿಡಕ್ಕೆ ಎಷ್ಟು ಕಾಯಿ ಇದೆ, ಒಂದು 20 ಅಂದರೆ ಒಂದು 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 2ರಿಂದ 3 ಕೆಜಿ ಇಲ್ಲೇ, 2-3 ಕೆಜಿ ಇಲ್ಲೇ ಆಗ್ತದೆ. ಅಂದರೆ ಒಂದು ವಿಚಾರ ಮಾಡಿರಿ ಎಷ್ಟು ಡೆಡಿಕೇಶನ್ ಇದೆ ಇದರಲ್ಲಿ ಹೀಗಂತೆ ಒಂದು ಗಿಡಕ್ಕೆ ನಾವು ಮಾಡಿದಪ್ಪ ಅಂದರೆ. ಈ ರೀತಿ ಎಲ್ಲ ಕಡೆನೂ ಇದೆ ಕಾಯಿನ, ಈ ಕಡೆ ಯೆಲ್ಲೋ ಇದೆ, ಈ ಕಡೆ ರೆಡ್ ಇದೆ. ನಾವು ಯಾಕೆ ಇದನ್ನ ಮನಸ್ಸು ಮಾಡಬಾರ್ದು ರೈತರು, ಯಾಕೆ ಇದನ್ನ ಮಾಡಬಾರ್ದು ಅಂತ.
ನಿಜವಾಗ್ಲೂ ರೈತರಿಗೆ ಇದು ನಮ್ಮ ಜಿಲ್ಲೆಯಲ್ಲೇ ಪ್ರಮುಖವಾಗಿ ಮಾದರಿಯಾಗಿರ್ತಕ್ಕಂಥದ್ದು ಬೆಳೆ ಅಂತಕ್ಕಂಥದ್ದನ್ನು ಇಲ್ಲಿ ನಾವು ಹೇಳ್ಬಹುದು.
ಈಗ ಈಗ ನೋಡಿ ಇಲ್ಲಿ ಇದು ಎಷ್ಟು ಚೆನ್ನಾಗಿದೆ ಒಂದೇ ಗಿಡದಲ್ಲಿ.
ಪ್ರಮುಖವಾಗಿ ಇಲ್ಲಿ ನೋಡಿ, ಒಂದೇ ಗಿಡದಲ್ಲಿ ಸುಮಾರು 1.5ರಿಂದ 2-3 ಕೆಜಿ ಆಗಷ್ಟು ಒಂದು ಗಿಡದಲ್ಲಿ 1.5ರಿಂದ 1 ಕೆಜಿ ಮೇಲೆ ಇರತಕ್ಕಂಥ ಒಂದು ಬೆಳೆಯನ್ನು ಬೆಳೆದಿದ್ದಾರೆ ಅನ್ಬಹುದು.
ಹಾಂ, ಒಂದೊಂದು ಗಿಡಕ್ಕೆ ಎಲ್ಲ ಗಿಡಕ್ಕೂ ಇದೆ.
ಸುಮಾರು ಇದು ಒಂದು ನೋಡಿ, ಇದು 1 ಕೆಜಿ ಮೇಲಿದೆ, ಇದು 200 150 ಗ್ರಾಮ್ ಇದೆ. ಈ ನೋಡಿ, ಇದು ಇದು 200 ಗ್ರಾಮು, ಇದು 250 ಗ್ರಾಮು, 220 ಗ್ರಾಮು, ಈ ಥರದ ಒಂದು ಕಾಯಿ ಮೇಲೆ ಕಾರಣ ಆಗುತ್ತೆ.
ಆಮೇಲೆ ಅಪ್ ಟು ನಿಮ್ಗೆ ಇದು 12 ಫೂಟು 15 ಫೂಟ್ ಮಟ್ಟ ಬೆಳಿಬೋದು. ಈಗ ಇಲ್ಲಿ ಬಂದಿದೆ, ಬೆಳ್ಕೋಂತ ನಾವು ತಳಗೆ ಹೆಂಗೆ ಕಟ್ ಮಾಡ್ಕೊತ ಹೋಗ್ತೀವಿ ಹಂಗೆ ಕಾಯಿ ಕೊಟ್ಕೊಂತ ಹೋಗ್ತೀವಿ, ಹತ್ತು ಕಣ್ಣು 16 ಫೂಟ್ ಬೆಳಿಬೋದು.
ಅಲ್ಲ, ಅದು ಒಂದು ನನಗೆ ಒಂದು ವಿಶೇಷವಾಗಿ ಅನಿಸೋದೇನಂತಂದರೆ, ತಾವು ಅಧಿಕಾರಿಯಾಗಿ ಇದ್ದಂಥವ್ರು ಈ ರೈತರ ಇದರಲ್ಲಿ ತಾವು ಹೇಗೆ ಒಂದು ಜ್ಞಾನ ಪಡ್ಕೊಂಡ್ರಿ ಸರ್?
ನಮ್ಮಪ್ಪ ರೈತನೇ, ನಾ ಆಫೀಸರ್ ಆಗಿರ್ಬೇಕು, ಬಟ್ ನಾನು ಯಾವಾಗಲೂ ನಾನು ನೌಕರಿ ಯಾವಾಗಾರ ರೈತನ ಅಗದಿ ಪ್ರಶ್ನೆ ಇಲ್ಲ.
ರೈತರ ಮಗನೇ ನೀವು ಅಂತ.
ನನಗೆ ಬೆಳೆ ಮಾಡೋದು, ಬೆಳೆಯಾಗ ಅಡ್ಡಾಡೋದು, ಇದನ್ನು ತೆಗಿಯೋದಪ್ಪ ಅಂತಂದ್ರೆ ಭಾಳ ಖುಷಿ ನನಗೆ. ನಾ ಬಹುಶಃ ಮುಂಜಾನೆ ಅದು ಬುತ್ತಿ ಕಟ್ಕೊಂಡು ಬಂದೆ 9ಕ್ಕಪ್ಪ, ರಾತ್ರಿ ಮತ್ತೆ 8ಕ್ಕೆ ಹೋಗವ ನಾನು. ಅಂದ್ರೆ ಇದ್ರ ಜೊತೆಗಿದ್ದೀವಪ್ಪ ಅಂತ ನಮ್ಗೆ ಯಾವುದೂ ಗೊತ್ತಾಗೋದಿಲ್ಲ. ಹೊರಗಲ ವ್ಯವಹಾರ ಅವ್ಯವಹಾರಗಳಾಗಲಿ ಮತ್ತೊಂದಾಗಲಿ 30 ವರ್ಷ ನೌಕರಿ ಮಾಡಿದ್ದ ನೌಕರಿ ಮಾಡಿ ಒಂದು ನಮ್ಗೆ ಈಗ ಟೈಮ್ ಹೋದಿದ್ದೇ ಗೊತ್ತಾಗೋದಿಲ್ಲ. ಮತ್ತು ಆರೋಗ್ಯ ಎಷ್ಟು ಸುಧಾರಿಸ್ತೈತೆ ಅಂತೀರಿ ನೀವು, ನಮ್ಗೆ ಮತ್ತೆ 10 ವರ್ಷ ಆಯುಷ್ಯ ಹೆಚ್ಚಾಗಿದೆ, ಮತ್ತೆ ಮತ್ತೆ ಇಂಥದ್ದು 10 ಮಾಡ್ಬೋದು ನಾವು ಹಿಂಗೆ ಅಂಥೇಳಿ. ಅದಕ್ಕೆ ಇದರ ಜೊತೆಗೆ ನಮ್ಗೆ ಹೆಲ್ತ್ ಭಾಳ ಇಂಪಾರ್ಟೆಂಟ್.
ಒಟ್ಟಾರೆಯಾಗಿ ರೈತರಿಗೆ ಏನು ಹೇಳಕ್ ಬಯಸ್ತೀರಿ ಸರ್?
ದಯವಿಟ್ಟು ರೈತರು ನಿರಾಶೆ ಆಗಬೇಡ್ರಿ, ಯಾವ ಕಾರಣಕ್ಕೂ ನಿರಾಶೆ ಆಗುವಂಥ ಅವಶ್ಯಕತೆ ಇಲ್ಲ.
ಏನಂತೀರಿ?
ಸಾಕಷ್ಟು ಇವತ್ತು ಮಾಡ್ರನ್ ಟೆಕ್ನಾಲಜಿ ಇದೆ, ಇದಕ್ಕಾಗಿ ಇಲಾಖೆ ಇದೆ, ಬ್ಯಾಂಕ್ಸ್ ಅದಾವು. ನೀವು ಬ್ಯಾಂಕ್ನವ್ರಿಗೆ ಅಪ್ರೋಚ್ ಆದ್ರಪ್ಪ ನಿಮ್ಗೆ ಯಾವುದೂ ಗ್ಯಾರಂಟಿ ಬೇಕಾಗಿಲ್ಲ, ಜಾಮೀನು ಬೇಕಾಗಿಲ್ಲ, ಸಾಕ್ಷಿ ಏನೂ ಬೇಕಾಗಿಲ್ಲ. ಅವ್ರು ಏನು ಕೇಳ್ತಾರೆ, ಒಳ್ಳೆ ನೀವು ಬೆಳೀತಿರ್ಲಪ್ಪ ಅಂತ ಬ್ಯಾಂಕರ್ಸ್ ಕೇಳ್ತಾರೆ. ಅವ್ರಿಗೆ ಒಂದು ಸ್ವಲ್ಪ ಅಶ್ಯೂರೆನ್ಸ್ ಕೊಟ್ರಪ್ಪ ಅಂದ್ರೆ ನಿಮ್ಮ ಮನೆಗೆ ಬಂದು ಸಾಲ ಕೊಡ್ತಾರೆ. ನಾನೇ ತೊಗೊಂಡೀನಿ, ಅದು ನಾನು ಏನು ಇದಾದೀನಿ ಅಂತಲ್ಲ. ಅವ್ರು ಹೇಳಿದ್ರು ನಿಮ್ಗೆ ಯಾರಿದ್ದೇಳಿ ಹಿಂಗೆ ನಾವು ಒಂದು 4-5 ಮಂದಿ ಕೊಡಿಸಿದ್ದೀನಿ. ಈಗ ನೀವು ಯಾರು ಬಂದು ನನ್ನ ಅಡ್ರೆಸ್ ತೊಗೊಂಡು ನೀವು ಫೋನ್ ಹಚ್ಚಿದ್ರ ಸಮೇತನೂ ನಿಮ್ಮನ್ನು ಬ್ಯಾಂಕ್ನವ್ರು ಕರೆಸಿ ನಿಮ್ಗೆ ಮಾಡಿಸುವಂಥ ವ್ಯವಸ್ಥೆ ಮಾಡ್ತೀನಿ. ನೀವು ನನಕ್ಕಿಂತಲೂ ಹೆಚ್ಚು ಬೆಳೆದು ತೋರಿಸ್ರಿ ಅಂತ ನನ್ನ ಆಸೆ. ಭಾಳ ಖುಷಿ ಪಡ್ತೀನಿ ನಾನು. ಬೇಕಾದ್ರೆ ಒಂದು ದಿವ್ಸ ಬಂದು ನಿಮ್ಮ ಹೊಲ್ದಾಗ ಕೆಲಸ ಮಾಡೋಗ್ತೀನಿ ರೈತ ಹೊಲ್ದಾಗನ. ದಯವಿಟ್ಟು ಇದನ್ನು ಮಾಡಿರಿ, ಸಕ್ಸಸ್ ಮಾಡಿರಿ ಅಂತ ನನ್ನ ಆಸೆ ಆಟ.
ಒಟ್ಟಾರೆ ಗೆಳೆಯರೇ, ರೈತರಿಗೆ ಇದು ಬಹಳ ಒಂದು ಉಪಯುಕ್ತವಾಗಿರ್ತಕ್ಕಂಥ ಬೆಳೆ ಮತ್ತು ರೈತರಿಗೆ ಇದರಲ್ಲಿ ಶ್ರೀಮಂತ ಆಗ್ತಾನೆ ಅನ್ನೋದು 100ಕ್ಕೆ 100ರಷ್ಟು ಭರವಸೆ ಬಿ.ಆರ್. ಚೌಕಿಮಠ ಗುರುಗಳು ಕೊಟ್ಟಿದ್ದಾರೆ. ಯಾಕಂತಂದರೆ ಅವರು ಒಬ್ಬರು ಅಧಿಕಾರಿಯಾಗಿದ್ದರೂ ಕೂಡ ಈ ಕ್ಷೇತ್ರದಲ್ಲಿ ಒಂದು ದೊಡ್ಡ ಸಾಧನೆಯನ್ನೇ ಮಾಡಿದ್ದಾರೆ. ಇದು ರೈತರಿಗೆ ನಮ್ಮ ಜಿಲ್ಲೆಯಲ್ಲೇ ಮಾದರಿಯಾಗಿರ್ತಕ್ಕಂಥದ್ದು. ದಯವಿಟ್ಟು ಒಮ್ಮೆ ಈ ಕವಲಿಗಿ ಗ್ರಾಮದಿಂದ ಸುಮಾರು 2 ಕಿಲೋಮೀಟರ್ ಅಂತರದಲ್ಲಿ ಇರ್ತಕ್ಕಂತಹ ಈ ಪಾಲಿ ಹೌಸ್ಗೆ, ಅಂದರೆ ಬಿ.ಆರ್. ಚೌಕಿಮಠ ಅವರೇ ಬೆಳೆದಿರ್ತಕ್ಕಂಥ ಈ ಪಾಲಿ ಹೌಸ್ಗೆ ತಾವೊಮ್ಮೆ ಭೇಟಿ ಕೊಟ್ಟು ನೀವು ಈ ಬೆಳೆಯ ಬಗ್ಗೆ ಸಂಪೂರ್ಣ ಜ್ಞಾನ ಪಡ್ಕೊಂಡು ಯಾವ ರೀತಿ ಬೆಳಿಬಹುದು, ನೀರನ್ನು ಹೇಗೆ ಬಳಕೆ ಮಾಡಿ ಯಾವ ರೀತಿ ಇದನ್ನು ಹನಿ ನೀರಾವರಿ ಆ್ಯಂಗಲಲ್ಲಿ ಇದನ್ನು ಬೆಳಕಬಹುದು ಅಂತಕ್ಕಂಥದ್ದನ್ನು ಬಹಳ ಅದ್ಭುತವಾಗಿ ಕೊಟ್ಟಿದ್ದಾರೆ. ಅವರು ಕೇವಲ ಮೊದಲನೇ ಬೆಳೆಯಲ್ಲೇ ಸುಮಾರು 2 ಲಕ್ಷದವರೆಗೆ ಒಂದು ಲಾಭವನ್ನು ಗಳಿಸಿದ್ದಾರೆ. ಮುಂದೆ ಕೂಡ ಇಷ್ಟು ಲಾಭ 9 ತಿಂಗಳಲ್ಲಿ ಇಷ್ಟು ಲಾಭವನ್ನು ಗಳಿಸ್ಬೋದು ಅಂತಕ್ಕಂಥದ್ದು ವಿಚಾರವನ್ನು ನಮ್ಮೆದುರಿಗೆ ಪ್ರಸ್ತುತವಾಗಿ ಸಂಪೂರ್ಣವಾಗಿ ವಿವರಣೆ ಕೊಟ್ಟಿದ್ದಾರೆ. ಅವರಿಗೆ ನಾವು ಧನ್ಯವಾದವನ್ನು ಹೇಳ್ತಾ, ಈ ಜಿಲ್ಲೆಗೆ ನೀರಾವರಿ ಕ್ಷೇತ್ರಕ್ಕೆ ನೀರಿದಂತಹ ಎಂ.ಬಿ. ಪಾಟೀಲರು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದನ ಹೇಳ್ತಾ, ನಿಜವಾಗ್ಲೂ ಈ ನೀರಾವರಿ ಕ್ಷೇತ್ರವನ್ನು ಸಂಪೂರ್ಣವಾಗಿ ಯಾವ ರೀತಿ ನಾವು ಬಳಕೆ ಮಾಡ್ಕೋಬಹುದು, ಎಂ.ಬಿ. ಪಾಟೀಲರು ಮಾಡಿರ್ತಕ್ಕಂಥ ನೀರಾವರಿ ಕ್ಷೇತ್ರವನ್ನು ಒಬ್ಬ ರೈತ ಯಾವ ರೀತಿ ಬಳಕೆ ಮಾಡ್ಕೋಬಹುದು ಅನ್ನೋದಕ್ಕೆ ಇದು ಒಂದು ದೊಡ್ಡ ಉದಾಹರಣೆ ಆಗಿರಬಹುದು. ಒಟ್ಟಾರೆಯಾಗಿ ಸಾಯಂಕಾಲ ಎಕ್ಸ್ಪ್ರೆಸ್ ರೈತರ ಪರವಾಗಿ ನಿಲ್ಲುತ್ತೆ ಅನ್ನೋದಕ್ಕೆ ಇದು ಉದಾಹರಣೆ. ಸಾಯಂಕಾಲ ಎಕ್ಸ್ಪ್ರೆಸ್, ವಿಜಯಪುರ.